ಗದಗ ಜಿಲ್ಲಾ ಲಿಂಗಾಯತರ ಸಮಾವೇಶ ದಿನಾಂಕ 22/9/2024ರಂದು ನಡೆಯಲಿದೆ ಎಂದು ಅಶೋಕ್ ಬರಗುಂಡಿ ಹೇಳಿಕೆ. ಹೌದು, ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ 22/9/2024ರಂದು ಗದಗದ ಜಗದ್ಗುರು ತೋಂಟದಾರ್ಯ ಸಿದ್ಧಲಿಂಗೇಶ್ವರ ಕಲ್ಯಾಣ ಮಂಟಪದಲ್ಲಿ ಲಿಂಗಾಯತ ವಾರ್ಷಿಕ ಸಮಾವೇಶ ನಡೆಯಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಸಮಸ್ಯೆಗಳ ಬಗ್ಗೆ ಚಿಂತನಾ ಮಂಥನ ಕೂಡ ನಡೆಯಲಿದೆ ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ, NKST4 news, Gadag.
ಗದಗಿನ ತೋಂಟದ ಸಿದ್ಧಲಿಂಗೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆಯುತ್ತಾ ಇದೆ. ಈ ಸಭೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ KS Chetty ಅವರಿದ್ದಾರೆ, ಅದೇ ಪಾಟೀಲರಿದ್ದಾರೆ, ಅದೇ ರೀತಿ ಕಾರ್ಯದರ್ಶಿಗಳಾದಂಥ ನಮ್ಮ SA ಮುಗುದಣ್ಣವರಿದ್ದಾರೆ, ಅದೇ ರೀತಿ ಕಾರ್ಯದರ್ಶಿಗಳಾದ ಶರಣೆ ಗೌರಕ್ಕ ಬಡಿಗಣ್ಣವರಿದ್ದಾರೆ.
ತಮಗೆಲ್ಲರಿಗೂ ಕೂಡ ತಿಳಿದಿರುವ ಹಾಗೆ ಸುಮಾರು 2017ರಲ್ಲಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಈ ಪ್ರದೇಶಗಳಲ್ಲಿ ಲಿಂಗಾಯತದ ಅಸ್ಮಿತೆಗಾಗಿ ಅನೇಕ ಬಗೆಯ ಹೋರಾಟಗಳನ್ನು ಮಾಡಿದ ಹಿನ್ನೆಲೆಯೊಳಗ ಮೂಡಿ ಬಂದಿರುವಂತಹದ್ದೇ ಜಾಗತಿಕ ಲಿಂಗಾಯತ ಮಹಾಸಭೆ. ಈ ಜಾಗತಿಕ ಲಿಂಗಾಯತ ಮಹಾಸಭೆಯು ಲಿಂಗಾಯತರ 108 ಪಂಗಡಗಳನ್ನು ಒಳಗೊಂಡಿರುವಂತಹ ಜನಸಮುದಾಯದ ಒಂದು ಪ್ರಾತಿನಿಧಿಕ ಸಂಸ್ಥೆಯಾಗಿದ್ದು, ಆ ಪ್ರಾತಿನಿಧಿಕ ಸಂಸ್ಥೆ ಸಮಾವೇಶಗಳನ್ನು ನಡೆಸುವುದಲ್ಲದೆ ಲಿಂಗಾಯತ ಸಮುದಾಯದ ಕುರಿತಾಗಿನ ಹಿತಚಿಂತನೆಗಳನ್ನು ಅದು ನಡೆಸುತ್ತಲೇ ಬಂದಿದೆ. ಆ ಹಿನ್ನೆಲೆಯಲ್ಲಿ ಈ ಜಾಗತಿಕ ಲಿಂಗಾಯತ ಮಹಾಸಭೆಯ ಒಂದು ವಾರ್ಷಿಕ ಮಹಾಸಭೆಯನ್ನ ಗದಗಿನ ಜಗದ್ಗುರು ತೋಂಟದಾರ್ಯ ಕಲ್ಯಾಣ ಮಂಟಪದಲ್ಲಿ ಪೂಜ್ಯ ಜಗದ್ಗುರು ತೋಂಟದಾರ್ಯ ಮಹಾಸ್ವಾಮಿಗಳವರ ಸನ್ನಿಧಾನದಲ್ಲಿ ಆ ಮಹಾಸಭೆಯನ್ನ ನಡೆಸಲು ಯೋಜಿಸಲಾಗಿದೆ. ಇದಕ್ಕೆ ಸೆಂಟ್ರಲ್ ಕಮಿಟಿಯ ಕೇಂದ್ರ ಸಮಿತಿಯ ಎಲ್ಲ ಸದಸ್ಯರು, ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲಾ ಘಟಕಗಳ ಅಧ್ಯಕ್ಷರು, ಹೊರದೇಶಗಳ ಪ್ರತಿನಿಧಿಗಳು ಮತ್ತು ಎಲ್ಲ ತಾಲೂಕಾ ಘಟಕಗಳ ಅಧ್ಯಕ್ಷರು, ಸದಸ್ಯರು, ವಿಶೇಷ ಆಹ್ವಾನಿತರು, ಮಹಾಪೋಷಕರು, ಪೋಷಕರು, ದಾಸೋಹಿ ಸದಸ್ಯರು ಎಲ್ಲರೂ ಸೇರಿಕೊಂಡು ಈ ಮಹಾಸಭೆಯಲ್ಲಿ ಮಹಾಸಭೆಯ ವಾರ್ಷಿಕ ಸಭೆಯನ್ನು ನಡೆಸ್ತಾರೆ. ಜೊತೆಗೆ ಜ್ವಲಂತವಾಗಿ ಇರುವಂತಹ ಅನೇಕ ಸಮಸ್ಯೆಗಳ ಕುರಿತಾಗಿಯೂ ಅಲ್ಲಿ ಚಿಂತನೆಗಳು ನಡೀತಾ ಇವೆ. ನೇತೃತ್ವವನ್ನ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ, ಮಹಾಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ, ನಿವೃತ್ತ IAS ಅಧಿಕಾರಿಗಳಾಗಿರುವಂತಹ ಮಾನ್ಯ ಶಿವಾನಂದ ಜಾಮದಾರ್ ಅವರು ಅದನ್ನು ನಡೆಸಿಕೊಡ್ತಾರೆ. ಈ ಕಾರ್ಯಕ್ರಮದ ಎಲ್ಲ ಆತಿಥ್ಯವನ್ನ ನಮ್ಮ ಗದಗಿನ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ KS Chetty ಅವರ ನೇತೃತ್ವದಲ್ಲಿ, ಮಹಿಳಾ ಗದಗ ಜಿಲ್ಲೆಯ ಜಾಗತಿಕ ಲಿಂಗಾಯತ್ ಮಹಾಸಭೆಯ ಅಧ್ಯಕ್ಷರಾಗಿರುವಂತಹ KS Shetty ಅವರ ನೇತೃತ್ವದಲ್ಲಿ, ಮಹಿಳಾ ಘಟಕದ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಶ್ರೀದೇವಿ ತಾಯಿ ಶೆಟ್ಟರ್ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡಿ ಆ ಆತಿಥ್ಯವನ್ನ ಕೊಡುವಲ್ಲಿ ನಾವು ಶ್ರಮ ವಹಿಸ್ತೇವೆ. ಈ ನಾಡಿನ ಈ ಗದಗದ ಸುತ್ತಮುತ್ತಲಿನ ಪರಿಸರದ ಎಲ್ಲ ಜನರೂ ಕೂಡ ಮಧ್ಯಾಹ್ನದ ಸಮಾವೇಶದಲ್ಲಿ, ಮುಂಜಾನೆಯದು ವಾರ್ಷಿಕ ಮಹಾಸಭೆ, ಮಧ್ಯಾಹ್ನ 3:30 ಗಂಟೆಗೆ ಚಿಂತಕರಾಗಿರುವಂತಹ ಪೂಜ್ಯ ಬಸವ ಬೆಳವಿಯ ಶರಣ ಬಸವ ಸ್ವಾಮಿಗಳು ಅವರು ಒಂದು ಸೆಷನ್ನಲ್ಲಿ ದೀರ್ಘವಾಗಿ ಲಿಂಗಾಯತದ ಕುರಿತಾಗಿ ಅವರು ಮಾತನಾಡ್ತಾರೆ. ಆ ನಂತರ ಪ್ರಗತಿಪರ ಚಿಂತಕರು, ಶರಣ ತತ್ವಕ್ಕಾಗಿ ತಮ್ಮ ಬದುಕನ್ನು ಮುಡುಪಿಟ್ಟಿರುವಂತಹ, ತಮ್ಮೆಲ್ಲರಿಗೂ ಕೂಡ ತಿಳಿದಿರುವಂತಹವರೇ ಆಗಿರುವಂತಹ ಸನ್ಮಾನ್ಯ ಶ್ರೀ JS Patil ರವರು, ಅವರ ನಂತರದಲ್ಲಿ ಅವರು ಕೂಡ ದೀರ್ಘವಾಗಿ ಈ ಲಿಂಗಾಯತ ಬೆಳೆದುಕೊಂಡು ಬಂದಿರುವಂತಹ ಈ ಇತಿಹಾಸ ಮುಂತಾದವುಗಳ ಕುರಿತಾಗಿ ಒಂದು ಸ್ಪಷ್ಟನೆಯನ್ನ ನೀಡುವ ಹಿನ್ನೆಲೆಯಲ್ಲಿ ವಿಶೇಷ ಉಪನ್ಯಾಸಗಳು ಜರುಗ್ತಾ ಇವೆ. ಆ ಕಾರ್ಯಕ್ರಮಕ್ಕೆ ನಾಡಿನ ಎಲ್ಲರನ್ನೂ ಕೂಡ ಗೌರವಿಸುತ್ತಾ ಅವರನ್ನ ಆಮಂತ್ರಿಸುವುದಕ್ಕಾಗಿ ನಾವು ಇಲ್ಲಿ ಪತ್ರಿಕಾ ಮಾಧ್ಯಮದವರ ಸನಿಹಕ್ಕೆ ನಾವು ಬಂದಿದ್ದೇವೆ. ಬಹುಶಃ ಇದು ನಮ್ಮ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ. ಪೂರಕವಾಗಿ ತಮ್ಮಲ್ಲಿ ಏನಾದರೂ ಪ್ರಶ್ನೆಗಳಿದ್ರೆ ತಾವು ಕೇಳಬಹುದು ಅಂತ ಹೇಳಿ ನಾವು ವಿನಂತಿಸ್ಕೊಳ್ತೇವೆ.